ಹಾಯ್ ಎಲ್ಲೋ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಈ ವರ್ಷದ ಒಂದು ಮೊದಲ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಈ ವರ್ಷದ ಗಣಪತಿ ಎರಡು ಸಾವಿರದ ಇಪ್ಪತ್ತೈದರ ಗಣಪತಿ ಒಂದು ಉತ್ಸವಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಉತ್ಸವದ ವಿಡಿಯೋ ಅಲ್ಲ ಇದು. ಗಣಪತಿ ಯಾವ ರೀತಿ ತಯಾರಿಸ್ತಾರೆ, ಯಾವ ರೀತಿ ಒಂದು ಗಣಪತಿ ದಾವಣಗೆರೆ ಡಿಸ್ಟಿಕ್ಕಲ್ಲಿ ತಯಾರಾಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರ ಗಣಪತಿಯ ಒಂದು ಮೊದಲ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಂಗೆ ಹೇಳ್ತಾನೆ ಪಿಸಾಳೆ ಕಾಂಪೌಂಡ್ ಅರುಣಾ ಟಾಕೀಸ್ ಪಕ್ಕ ಬಂದು ಕೇಳಿದ್ರೆ ನಿಮ್ಗೆ ಎಲ್ರಿಗೂ ಗೊತ್ತಾಗೇ ಗೊತ್ತಾಗುತ್ತೆ. ಪಿಸಾಳೆ ಕಾಂಪೌಂಡ್ ಅಂತ ಕೇಳಿದ್ರು ಕೂಡ ಹೇಳ್ತಾರೆ. ಅಲ್ಲಿ ಒಂದು ಗಣಪತಿನ ತಯಾರಿಸ್ತಾರೆ. ಪ್ರತಿ ವರ್ಷ ಕೂಡ ಗಣಪತಿ ತಯಾರಿಸ್ತಾರೆ. ತುಂಬ ಅದ್ಭುತವಾಗಿ ಒಂದು ಮಣ್ಣಿನಿಂದ ತಯಾರಿಸುವ ಒಂದು ಗಣಪತಿನ ನಿಮಗೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಬನ್ನಿ ನೋಡೋಣ. ನೀವು ಗಣಪತಿ ಒಂದು ತಯಾರಿಸೋ ಒಂದು ಪ್ಲೇಸಿಗೆ ಬಂದರೆ ಗುಳ್ಳಮ್ಮ ದೇವಿ ದೇವಸ್ಥಾನ ಕೂಡ ಇದೆ, ಅದು ಒಂದು ತೋರಿಸ್ಕೊಡ್ತೀನಿ. ತುಂಬ ಫೇಮಸ್ ಆದಂಥ ದೇವಸ್ಥಾನ. ಇಲ್ಲಿ ಪಿಸಾಳೆ ಕಾಂಪೌಂಡಲ್ಲಿ ಈ ದೇವಸ್ಥಾನ ಕೂಡ ತುಂಬ ಫೇಮಸ್ಸು, ಗುಳ್ಳಮ್ಮ ದೇವಿ ದೇವಸ್ಥಾನ. ಬಂದು ದೇವಿ ದರ್ಶನ ಮಾಡಿಕೊಂಡು ಗಣಪತಿನ ಒಂದು ಆರ್ಡ್ರ್ ಕೂಡ ಮಾಡ್ಬೋದು. ಅದ್ರ ಜೊತೆಗೆ ಗಣಪತಿಯನ್ನು ನೀವು ಯಾವ ಥರ ಬೇಕು, ನಿಮಗೆ ಬೇಕಾದಂಥ ಒಂದು ಡಿಸೈನ್ಸ್ ಕೂಡ ಕೊಟ್ಟು ಗಣಪತಿನ ತಗೊಂಡು ಹೋಗ್ಬೋದು. ಗುಳ್ಳಮ್ಮ ದೇವಿ ದೇವಸ್ಥಾನ ಅದ್ರ ಪಕ್ಕದಲ್ಲಿ ಹಾಗೆ ಬನ್ನಿ ಮಹಾಕಾಳಿ ದೇವಸ್ಥಾನ ಕೂಡ ಇದೆ. ಗುಳ್ಳಮ್ಮ ದೇವಿ ದೇವಸ್ಥಾನ ಏನಿದೆ ಅದರದ್ದು ಆಪೋಸಿಟ್ ಇರ್ತಕ್ಕಂಥದ್ದೇ ಒಂದು ಟೆಂಟು. ಈ ಟೆಂಟಲ್ಲಿ ಪ್ರತಿ ವರ್ಷ ಕೂಡ ಗಣಪತಿನ ತಯಾರು ಮಾಡ್ತಾರೆ. ಹಾಗೆಯೇ ಈ ಕಡೆ ಒಂದು ಟೆಂಟ್ ಇದೆ, ಆ ಟೆಂಟಲ್ಲಿ ಕೂಡ ಆಲ್ಮೋಸ್ಟಾಗಿ ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಗಣಪತಿ ಎಲ್ಲ ರೆಡಿಯಾಗಿದ್ದಾವೆ. ಇನ್ನೇನು ಫೈನಲ್ಲಾಗಿ ಗಣಪತಿ ರೆಡಿ ಆಗಬೇಕು. ಇನ್ನು ಸ್ವಲ್ಪ ದಿನ, ಇನ್ನೊಂದು ಎರಡು ಎರಡೂವರೆ ತಿಂಗಳು ಟೈಮ್ ಇದೆ. ಆ ಟೈಮ್ ಒಳಗಡೆಗೆ ಗಣಪತಿ ರೆಡಿ ಆಗ್ತವೆ. ಹ್ಞೂ ಹ್ಞೂ
ಇದೇನು ಇಟ್ಟೋಳಿ ಯಾರ ಅಂಜನಿ ಗುಡಿ ಐತಲ್ಲ ಅರತಡಿ ರೋಡಾಗೆ.
ಸ್ನೇಹಿತರೆ, ನಿಮ್ಗೆ ಹೇಳಿದೆ ಒಂದು ಗಣಪತಿನ ರೆಡಿ ಮಾಡೋಕ್ಕೂ ಮುಂಚೆ ಯಾವ ಥರದ್ದೆಲ್ಲ ಒಂದು ಪ್ರಿಪ್ರೇಷನ್ ಮಾಡ್ಕೋಬೇಕಂತ ಹೇಳಿದೆ. ಇಲ್ಲಿ ನೋಡಿ, ಬಿದಿರು ಮತ್ತು ಈ ಥರದ್ದು ಒಂದು ಪೋಲ್ಸ್ನ ಯೂಸ್ ಮಾಡಿಕೊಂಡು ಫಸ್ಟಿಗೆ ಈ ಥರ ಒಂದು ಶೇಪ್ ರೆಡಿ ಮಾಡ್ಕೊತಾರೆ. ಎಷ್ಟು ಅಡಿ ಬೇಕು, ಎಷ್ಟು ಅಗಲ ಬೇಕು ಅನ್ನೋದನ್ನ ಈ ಥರ ರೆಡಿ ಮಾಡಿಕೊಂಡು ನಿಮಗೆ ನೆಕ್ಸ್ಟ್ ಇದಕ್ಕೆಲ್ಲ ಒಂದು ಭತ್ತದ ಹುಲ್ಲು ತೊಗೊಂಡು ಅದನ್ನೆಲ್ಲ ಕಟ್ಟಿ, ಅಂದರೆ ಒಂದು ಉರಿ ಯೂಸ್ ಮಾಡ್ಕೊತಾರೆ. ಉರಿ ಭತ್ತದ ಹುಲ್ಲು ಎಲ್ಲ ಒಂದು ಕಟ್ಟಿ ಇದನ್ನು ಒಂದು ಶೇಪ್ನ ರೆಡಿ ಮಾಡ್ತಾರೆ. ಅದು ನೋಡಿ, ಒಂದೊಂದು ಗಣಪತಿಗೆ ಒಂದೊಂದು ಥರದ್ದು ಶೇಪ್ ಬೇಕು, ಒಂದೊಂದು ಥರದ್ದು ಅಗಲ ಮತ್ತು ಉದ್ದ ಬೇರೆ ಬೇರೆ ಇರುತ್ತೆ. ಈ ಥರ ಒಂದು ಮುಂಚಿತವಾಗಿ ಒಂದು ರಿಪೀಸ್ನ ರೆಡಿ ಮಾಡ್ಕೊತಾರೆ. ಒಂದು ಬಿದಿರು ಪ್ಲಸ್ ಈ ಥರದ್ದು ಒಂದು ಪೋಲ್ಸು ಬೇಕು, ಗಟ್ಟಿಯಾದಂಥ ಪೋಲ್ಸು ಮತ್ತು ಬಿದಿರನ್ನು ಯೂಸ್ ಮಾಡಿಕೊಂಡು ಈ ಥರ ಅಗಲ ಮತ್ತು ಉದ್ದ ಎಷ್ಟು ಬೇಕು ಅದನ್ನ ನೋಡಿಕೊಂಡು ರೆಡಿ ಮಾಡ್ತಾರೆ. ಹೈಟ್ ಎಷ್ಟು ಬೇಕು ಮತ್ತು ಅಗಲ ಎಷ್ಟು ಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವಾಗ ಮುಂಚೆ ಬೇಸ್ನ ರೆಡಿ ಮಾಡ್ಕೊಳೋದು, ಈ ಥರ ಬೇಸ್ ರೆಡಿ ಮಾಡ್ಕೊಂಡು ಆದಮೇಲಿಂದ ಇವ್ರಿಗೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದೇ ಮೇನ್ ಕೆಲಸ. ಬೇಸ್ ಬಿಗಿ ಇದ್ದರೆ ಮಾತ್ರ ಒಂದು ಗಣಪತಿ ಬಿಗಿಯಾಗಿರೋಕ್ಕೆ ಸಾಧ್ಯ. ಹಂಗಾಗಿ ಇದೆಲ್ಲದನ್ನು ಕೂಡ ತುಂಬ ಬಿಗಿಯಾಗಿ ರೆಡಿ ಮಾಡ್ತಾರೆ. ಎಲ್ಲ ಒಂದು ಮಳೆ ಪೋಲ್ಸು ಮತ್ತು ಬಿದಿರನ್ನು ಯೂಸ್ ಮಾಡ್ಕೊಂಡು ಈ ಥರ ರೆಡಿ ಮಾಡಿ ಅದಾದಮೇಲೆ ಇವ್ರ ಕೆಲಸ ಏನು ಅಂತ ಹೇಳಿದರೆ, ಇಲ್ಲಿ ನೋಡಿ, ಈ ಥರ ಭತ್ತದ ಹುಲ್ಲು ಇರುತ್ತಲ್ಲ, ಭತ್ತದ ಹುಲ್ಲಿಂದ ಈ ಥರ ಎಲ್ಲ ರೆಡಿ ಮಾಡ್ಕೊತಾರೆ. ಕೈ ಮತ್ತು ಹೊಟ್ಟೆ ಆಗಿರ್ಬೋದು, ಏನು ಬೇಸಿಕ್ಕಾಗಿ ಇದೊಂದು ಮೇನ್ ಬೇಕಾಗುತ್ತೆ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇದನ್ನ ಹುಲ್ಲನ್ನು ನೀಟಾಗಿ ರೆಡಿ ಮಾಡಿ ಊರಿಂದ ಕಟ್ತಾರೆ. ನೋಡಿ, ಊರಿಂದ ಕಟ್ತಾದ್ರಲ್ಲ, ಈ ರೀತಿ ಊರಿಂದ ಕಟ್ಟಿ ರೆಡಿ ಮಾಡಿ ಇಟ್ಕೊತಾರೆ.
ರೆಡಿ ಮಾಡಿ ಇಟ್ಕೊಂಡು ಅಲ್ಲಿ ನೋಡಿ ಒನ್ ಬೈ ಒನ್ನು ಅಲ್ಲಿ ಆ್ಯಡ್ ಮಾಡಿದ್ರಲ್ಲ, ಆ ಥರ ಆ್ಯಡ್ ಮಾಡಿ ಅದಾದಮೇಲೆ ಆ್ಯಡ್ ಮಾಡಿ ಅದಾದಮೇಲೆ ಈ ಥರ ಕಟ್ತಾರೆ. ಈ ಥರ one by one one by one ಕಟ್ಕೊಂತ ಬಂದು ಸ್ಟಾರ್ಟ್ ಮಾಡ್ತಾರೆ. ಇದ್ರ ಜೊತೆಗೆ ಬಿದಿರನ್ನು ರೆಡಿ ಮಾಡ್ಕೊತಾರಲ್ಲ, ಮುಂಚೆ ಬಿದಿರನ್ನು ರೆಡಿ ಮಾಡ್ಕೋಬೇಕು, ಅದನ್ನು ಚೂಪ್ ಮಾಡ್ಕೊಳೋದು, ಅದೆಲ್ಲ ಈ ರೀತಿಯಾಗಿ ಚೂಪ್ ಮಾಡ್ಕೊತಾರೆ. ಅದಕ್ಕೆ ಮೇನಾಗಿ ಬೇಕಾಗಿರೋದು ಮಣ್ಣು. ಪರಿಸರ ಸ್ನೇಹಿ ಗಣಪ ರೆಡಿ ಮಾಡೋಕ್ಕೆ ಒಂದು ಮಣ್ಣು ಬೇಕು. ಈ ಮಣ್ಣು ಪ್ಲಸ್ ಈ ಮಣ್ಣಿಗೆ ಭತ್ತದ ಹುಲ್ಲನ್ನ ಮಿಕ್ಸ್ ಮಾಡ್ಕೊತಾರೆ, ಯಾಕಂದರೆ ಸ್ವಲ್ಪ ಗ್ರಿಪ್ ಬರಲಿ ಅಂತೇಳಿ ಭತ್ತದ ಹುಲ್ಲನ್ನ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಇದನ್ನು ಹದ ಮಾಡ್ಕೊತಾರೆ. ಮಣ್ಣು ಯಾವುದೇ ರೀತಿ ಬಿರುಕು ಬರಬಾರ್ದು, ಏನು ಬರಬಾರ್ದು ಅಂತೇಳಿ ಹದ ಮಾಡ್ಕೊತಾರೆ. ಒಂದು ಗಣಪತಿ ರೆಡಿ ಮಾಡೋದ್ರಿಂದ ಎಷ್ಟು ಕೆಲಸ ಇರುತ್ತೆ ಅನ್ನೋದು ಇಲ್ಲೇ ನೋಡ್ಬೋದು. ಎಷ್ಟೊಂದು ಬಿದಿರುಗಳು ಪ್ಲಸ್ ಅದರ ಜೊತೆಗೆ ಪೋಲ್ಸ್ಗಳ್ನು ಕೂಡ ತಂದಿದ್ದಾರೆ. ಎಲ್ಲವೂ ಹೊಸದೇ ಇರುತ್ತೆ, ಯಾವುದೇ ರೀತಿಯಾಗಿ ಹೋದ ವರ್ಷ ಯೂಸ್ ಮಾಡಿದ್ದು ಅದು ಇದು ಹಾಳಮಾಡ ಯಾವುದೂ ಇರಲ್ಲ, ಎಲ್ಲ ಹೊಸ ಮೆಟೀರಿಯಲ್ನ ಯೂಸ್ ಮಾಡೋದು. ಇಲ್ಲಿ ನೋಡಿ ಬೊಂಬು ಇದೆ, ಈ ಬೊಂಬಿಂದ ಬಿದಿರನ್ನು ತಕ್ಕೊಂಡು ಆ ಬಿದಿರನ್ನು ಒಂದು ನೀಟಾಗಿ ಶೇಪ್ಗೆ ತೊಗೊಂಬಂದು ನೆಕ್ಸ್ಟು ಅದನ್ನೆಲ್ಲ ಕಟ್ ಮಾಡ್ಕೊತಾರೆ. ನೋಡಿ ಎಷ್ಟು ನೀಟಾಗಿ, ಅಂದರೆ ಇದು ಬೇರೆ ಬೇರೆದೆಲ್ಲ ಅಡ್ಡ ಅಡ್ಡ ಇರುತ್ತಲ್ಲ, ಅದನ್ನೆಲ್ಲ ಮಚ್ಚಿಂದ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊತಾರೆ. ಅದಾದಮೇಲೆ ನಿಮಗೆ ಹೇಳಿದ್ನಲ್ಲ, ಒಂದು ಫ್ರೇಮ್ನ ಸೆಟ್ ಮಾಡಿಕೊಂಡು ಫ್ರೇಮ್ನ ಸೆಟ್ ಮಾಡ್ಕೊಂಡಾದಮೇಲೆ ಈ ಥರ ಒಂದು ಭತ್ತದ ಹುಲ್ಲಿನಿಂದ ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ಒನ್ ಬೈ ಒನ್ನು ಜೋಡಿಸ್ಕೊತ ಬರ್ತಾರೆ. ಅಲ್ಲಿ ನೋಡಿ ಅದು ಒಂಥರ ಡಿಸೈನ್ ಇದೆಯಲ್ಲ, ಅದನ್ನು ಕೂಡ ಮುಂಚಿತವಾಗಿ ರೆಡಿ ಮಾಡ್ಕೊತಾರೆ, ಕೆಳಗೇ ರೆಡಿ ಮಾಡಿಕೊಂಡು ಅದಕ್ಕೆ ಕಟ್ತಾರೆ. ಇದು ಒಂಥರ ಗಣಪತಿ ಚಂದ ಬರುತ್ತೆ ನೋಡಿ. ಕಾಲು ಎಲ್ಲ ರೆಡಿಯಾಗಿದೆ, ಹೊಟ್ಟೆ ಮತ್ತು ಮುಖನ ಮುಖ ಬಂದುಬಿಟ್ಟು ಪೂರ್ತಿ ಲಾಸ್ಟಿಗೆ ಮುಖನ ತೋರ್ಸೋದವರು, ಅಂದರೆ ಮುಖ ರೆಡಿ ಮಾಡೋದು ಬೇರೆ ಅಲ್ಲಿ ರೆಡಿ ಮಾಡ್ಕೊಂಡು, ಅಂದರೆ ಒಂದು ಮುಖ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಧ್ಯ ಆದರೆ ತೋರಿಸ್ತೀನಿ. ಅಲ್ಲಿ ನೋಡಿ ಸ್ವಲ್ಪ ಆಲ್ಮೋಸ್ಟಾಗಿ ಒಂದು ಫಿಫ್ಟಿ ಪರ್ಸೆಂಟ್ ರೆಡಿ ಆಗಿರ್ಬೋದು, ಬಟ್ ಮಣ್ಣು ಮೆತ್ತಬೇಕು. ಮಣ್ಣು ಮೆತ್ತಿ ಇದಕ್ಕೆ ಬೇಕಾದಂಥದ್ದು ಎಲ್ಲದೂ ಕೂಡ ರೆಡಿ ಮಾಡಬೇಕು. ತುಂಬ ಚಂದ ಕಾಣಿಸುತ್ತೆ ಇದು. ಫೈನಲಾಗಿ ತೋರಿಸ್ತೀನಿ, ಗಣಪತಿ ನೋಡ್ಕೊಂಡಿರ್ರಿ. ಇದನ್ನು ಫೈನಲಾಗಿ ಮತ್ತೆ ಫೈನಲ್ ವಿಡಿಯೋ ಮಾಡುವಾಗ ತೋರಿಸ್ತೀನಿ. ತುಂಬ ಚಂದ ರೆಡಿ ಆಗ್ತಾಯಿದೆ ಇದು ನೋಡಿ. ತುಂಬ ಅದ್ಭುತವಾಗಿ ಪರಿಸರ ಸ್ನೇಹಿ ಗಣಪತಿ ರೆಡಿ ಆಗ್ತಾ ಇರೋದನ್ನ ನೀವು ನೋಡ್ಬೋದು. ನೋಡಿರಿ, ಎಲ್ಲ ಭತ್ತದ ಹುಲ್ಲಲ್ಲಿ ಈ ಥರ ಬೇಕು ಬೇಕಾಗಿರೋ ಬೇಕು ಬೇಕಾಗಿರೋನ್ನೆಲ್ಲ ರೆಡಿ ಮಾಡ್ಕೊತಾರೆ ಮುಂಚಿತವಾಗಿ.
ಅವಶ್ಯಕತೆನೇ ಇಲ್ಲ. ಕಣ್ಣು ಮೂಗು ಇದನ್ನು ಬಿಡಿಸ್ಬಿಟ್ರೆ ಆರಾಮಾಗಿ ಹೋಗಿಟ್ಟು ಪೂಜೆ ಮಾಡ್ಬೋದು. ಆ ಥರ ಇದೆ ಶೇಪು, ಸಖತ್ತಾಗಿದೆ. ನನಗೆ ಭಾಳ ಇಷ್ಟ ಆಯಿತು.
ನೋಡಿದ್ರಲ್ಲ, ಆ ಕಡೆಗೆಲ್ಲ ತೋರಿಸಿದೆ, ಒಂದು ಬಿದಿರನ್ನು ಯೂಸ್ ಮಾಡಿಕೊಂಡು ಮಣ್ಣನ್ನು ಯೂಸ್ ಮಾಡ್ಕೊಂಡು ಎಲ್ಲ ಯಾವ ರೀತಿ ಮಾಡ್ಬೋದು ಅಂತ. ಇದನ್ನು ಆಲ್ರೆಡಿ ಇದು ಹೇಳಿದ್ನಲ್ಲ, ಒಂದು ಹುಲ್ಲೆಲ್ಲ ಕಟ್ಟಿ ಅದಾದಮೇಲೆ ಮಣ್ಣನ್ನು ಹಚ್ಚಿ ಈ ಥರ ಶೇಪ್ನ ರೆಡಿ ಮಾಡ್ತಾರೆ. ಇದಕ್ಕೆ ಏನು ಫೈನಲಾಗಿ ಏನು ನೈಸ್ ಎಲ್ಲ ಮಾಡ್ಬೇಕಲ್ಲ, ಅದು ನೈಸ್ ಮಾಡಿ ಲಾಸ್ಟಿಗೆ ಒಂದು ಪೇಂಟ್ಗೆ ಬರ್ತಾರೆ. ಪೇಂಟ್ ಮಾಡೋದು ಲಾಸ್ಟಿಗೆ.
ಹಾಗೆ ಇನ್ನೊಂದು ಏನಪ್ಪ ಅಂದ್ರೆ ನಿಮಗೆ ಇಲ್ಲಿ ಸಣ್ಣ ಗಣಪತಿ ಸಿಗೋದು ಭಾಳ ದೊಡ್ಡ ಗಣಪತಿ ಇದಾವೆ.
ಚೆನ್ನಾಗಿದೆ ಇದು, ಒಂಥರ ಸೂಪರಾಗಿ ಮಹಾರಾಜ ಗಣಪತಿ ಇದ್ದಂಗಿದೆ.
ಇಲ್ಲಿ ಮಾತ್ರ ಪಕ್ಕನೇ ಇವ್ರದ್ದೇ ಮತ್ತೆ ಇನ್ನೊಂದು ಇದೆ ಗಣಪತಿ.
ಬಟ್ ಫೈನಲ್ ಆದಮೇಲೆ ನಮಗೆ ಗೊತ್ತಾಗೋದು ಯಾವ ಥರದ ಗಣಪತಿ ಎಲ್ಲ ರೆಡಿ ಆಗ್ತಾಯಿದ್ದಾವೆ ಅನ್ನೋದನ್ನ. ಆ ಕಡೆಗೂ ಕೂಡ ಸ್ವಲ್ಪ ರೆಡಿಯಾಗಿದ್ದಾವೆ.
ಸ್ನೇಹಿತರೆ, ಇಲ್ಲಿ ಬಂದುಬಿಟ್ಟು ಗಣಪತಿ ನಿಮಗೆ ಇನ್ನೂ ಎರಡು ಎರಡೂವರೆ ತಿಂಗಳ ಮೇಲೆ ಒಂದು ಗಣಪತಿನ ಕೂರಿಸೋದು. ಅದರೊಳಗಡೆ ಯಾರಿಗಾದ್ರೂ ಆರ್ಡ್ರ್ ಬೇಕಿದ್ದರೆ ಬಂದು ಆರ್ಡ್ರ್ ಕೊಡ್ಬೋದು. ಇಂಥದ್ದೇ ಡಿಸೈನ್ ಬೇಕಂದರೆ ಇಂಥದ್ದೇ ಡಿಸೈನ್ ಆರ್ಡ್ರ್ ಕೊಡ್ಬೋದು. ಇಲ್ಲಿ ಬಂದುಬಿಟ್ಟು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗಿ ಅಪ್ ಟು ಸೆವೆಂಟಿ ಏಯ್ಟಿ ತೌಸಂಡ್ವರೆಗೂ ಕೂಡ ಗಣಪತಿ ರೆಡಿ ಆಗ್ತವೆ. ಐದು ಅಡಿಯಿಂದ ಹಿಡಿದು ನಿಮಗೆ ಸೀದಾ ಹದಿನೈದು ಅಡಿವರೆಗೂ ಕೂಡ ಗಣಪತಿ ಸಿಗುತ್ತೆ. ಅದ್ರ ಜೊತೆಗೆ ನಿಟ್ಟುವಳ್ಳಿ ಡಬಲ್ ರೋಡು ಹನ್ನೊಂದು ಅಡಿ ಗಣಪ ಕೂಡ ಇಲ್ಲೇ ರೆಡಿ ಆಗ್ತಾ ಇದೆ. ಆ ಗಣಪತಿ ಯಾವುದು ಅಂತ ಸಾಧ್ಯ ಆದರೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ, ಬಟ್ ಈಗ ತೋರ್ಸೋಕ್ಕಾಗಲ್ಲ. ನೋಡಿ, ಈ ಟೆಂಟಲ್ಲಿ ಇರೋ ಒಂದು ಗಣಪತಿನ ತೋರಿಸ್ತಾ ಇಲ್ಲಿ ಬಟ್ ರೆಡಿ ಆಗ್ತಾ ಇದ್ದಾವೆ. ಬಟ್ ಅಲ್ಲಿ ಆಲ್ಮೋಸ್ಟ್ ಆಗಿ ರೆಡಿಯಾಗಿರೋ ಗಣಪತಿನೂ ಕೂಡ ಇದ್ದಾವೆ. ಬನ್ನಿ ಅಲ್ಲಿಗೆ ಹೋಗೋಣ, ಅಲ್ಲಿರ್ತಕ್ಕಂಥ ಒಂದು ಗಣಪತಿನೂ ಕೂಡ ತೋರಿಸ್ತೀನಿ. ಆ ಟೆಂಟಲ್ಲಿ ದೇವಸ್ಥಾನದ ಪಕ್ಕದಲ್ಲಿರೋ ಟೆಂಟು ಇದು ಬಂದ್ಬಿಟ್ಟು ದೇವಸ್ಥಾನದ ಆಪೋಸಿಟಲ್ಲಿ ಇರತಕ್ಕಂಥ ಟೆಂಟು. ಇನ್ನೊಂದು ಸರಿ ಅಡ್ರೆಸ್ ಹೇಳ್ತಿದ್ದೀನಿ, ಪಿಸಾಳೆ ಕಾಂಪೌಂಡ್ ಪೊಲೀಸ್ ಸ್ಟೇಷನ್ ಏನಿದೆ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಬಂದರೂ ಕೂಡ ನಿಮಗೆ ಬೇಗನೆ ಸಿಗುತ್ತೆ. ಅಂದರೆ ನಿಮಗೆ ಅಲ್ಲಿ ತೋರಿಸಿದ್ದು, ಆ ಕಡೆ ಟೆಂಟಲ್ಲಿ ತೋರಿಸಿದ್ದು ನಿಮಗೆ ರೆಡಿ ಆಗ್ತಾ ಇರುವಂಥ ಗಣಪತಿ ಯಾವ ರೀತಿ ರೆಡಿ ಆಗುತ್ತೆ ಅಂದರೆ ಬೇಸಿಕ್ಕಿಂದ ಯಾವ ರೀತಿ ರೆಡಿ ಆಗುತ್ತೆ ಅನ್ನೋದನ್ನ ಇಲ್ಲಿ ಆಲ್ಮೋಸ್ಟ್ ಆಗಿ ಒಂದು ಸೆವೆಂಟಿ ಪರ್ಸೆಂಟ್ ಗಣಪತಿ ಎಲ್ಲ ರೆಡಿ ಆಗಿದ್ದಾವೆ. ಇಲ್ಲಿ ಬಂದುಬಿಟ್ಟು ಒಂದು ಐದು ಅಡಿ ಒಳಗಡೆ ಇರ್ತಕ್ಕಂಥ ಗಣಪತಿಗಳು ಮಾತ್ರ ನೀವು ಇಲ್ಲಿ ನೋಡ್ಬೋದು. ಆ ಗಣಪತಿಯನ್ನು ನಿಮಗೆ ಇಲ್ಲಿ ತೋರಿಸ್ತೀನಿ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಗಣಪತಿ ಅಂತಲೇ ಹೇಳ್ಬೋದು. ಮಿನಿಮಮ್ ಒಂದು ಟ್ವೆಂಟಿ ತೌಸಂಡು ಫಿಫ್ಟೀನ್ ತೌಸಂಡ್ ಈ ರೇಂಜಲ್ಲಿ ಇರ್ತಕ್ಕಂಥ ಗಣಪತಿಗಳು. ಈ ಗಣಪತಿ ಸೇಲಿಗಿದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿರೋದನ್ನ ತೋರಿಸ್ತೀನಿ, ಬೇಕಾದ್ರೆ ಬಂದು ನೀವೇ ವಿಚಾರಿಸ್ಕೊಳ್ಳಿ, ಓಕೆನಾ? ಎಸ್, ಇವಾಗ ಏನು ನೋಡ್ತಿದ್ರಲ್ಲ, ಈ ಗಣಪತಿಗಳು ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ವರೆಗೂ ರೆಡಿಯಾಗಿದ್ದಾವೆ. ಇದು ಬಂದುಬಿಟ್ಟು ಫೇಸ್ ಒಂದು ರೆಡಿ ಆಗಬೇಕು, ಚಿಕ್ಕ ಪುಟ್ಟ ಟಚಪ್ಗಳೆಲ್ಲ ಇರ್ತವೆ, ಅದು ಕೂಡ ಆಗಬೇಕು, ಪೇಂಟ್ ಆಗಬೇಕು. ಫೈನಲಾಗಿ ರೆಡಿ ಆಗೋಕ್ಕೆ ಇನ್ನೂ ಒಂದು ತರ್ಟಿ ಪರ್ಸೆಂಟ್ವರೆಗೂ ಫೈನಲಾಗಿ ರೆಡಿ ಆಗೋಕ್ಕೆ ತರ್ಟಿ ಪರ್ಸೆಂಟ್ವರೆಗೂ ಇನ್ನೂ ಬಾಕಿ ಇದ್ದಾವೆ. ನೋಡಿ, ಎಲ್ಲ ಗಣಪತಿಗಳು ಕೂಡ ಒಂದಕ್ಕೊಂದು ಅದ್ಭುತವಾಗಿ ಸುಂದರವಾಗಿ ಕಾಣಿಸುತ್ತೆ ಯಾವಾಗ ಫೈನಲಾಗಿ ರೆಡಿ ಆದಾಗ. ಅದಕ್ಕೂ ಮುಂಚೆ ಈ ರೀತಿ ಮಣ್ಣಲ್ಲಿ ರೆಡಿಯಾಗಿರೋದನ್ನು ನೋಡ್ಬೋದು. ಇಲ್ಲಿ ನೋಡ್ರಿ, ಡಮರುಗದ ಮೇಲೆ ಕುಂತಿರೋ ಗಣಪತಿ, ಇದು ಕೂಡ ಚೆನ್ನಾಗಿದೆ. ಇದು ಸರ್ಪದ ಮೇಲೆ ಕುಂತಿರೋ ಒಂದು ಗಣಪತಿ. ತುಂಬ ಒಂದಕ್ಕೊಂದು ಅದ್ಭುತವಾಗಿ ಎಲ್ಲ ಗಣಪತಿಗಳು ಕೂಡ ಚೆನ್ನಾಗಿದ್ದಾವೆ. ಒಂದು ರೌಂಡು ಎಲ್ಲ ನೋಡ್ಕೊಂಬಿಡಿ. ಕತ್ತಲೆ ಇರೋದ್ರಿಂದ ಸ್ವಲ್ಪ ನಿಮಗೆ ನೋಡೋಕ್ಕೆ ಡಲ್ ಅನಿಸ್ಬೋದು, ಬಟ್ ಎಲ್ಲ ಗಣಪತಿಗಳು ತು ಕೂಡ ತುಂಬ ಚೆನ್ನಾಗಿ ಇರೋದನ್ನ ನೋಡ್ಬೋದು. ಇದು ನೋಡ್ರಿ, ತ್ರಿಶೂಲ ಸೂಪರ್ ಆಗಿದೆ. ಈ ಕಡೆಗೆ ಒಂದು ಸರ್ಪದ ಮೇಲೆ ಇರೋದು. ಆಲ್ಮೋಸ್ಟಾಗಿ ಒಂದು ನಾಲ್ಕು ಅಡಿ ಐದು ಅಡಿವರೆಗೂ ಇಲ್ಲಿರೋ ಗಣಪತಿಗಳನ್ನ ನೀವು ನೋಡ್ಬೋದು. ಓಕೆ, ನೋಡಿದ್ರಲ್ಲ, ಇಷ್ಟು ಗಣಪತಿಗಳು ಇಲ್ಲಿ ರೆಡಿಯಾಗಿರೋದನ್ನ ನೋಡ್ಬೋದು. ಆಲ್ಮೋಸ್ಟ್ ಆಗಿ ಸೆವೆಂಟಿ ಪರ್ಸೆಂಟ್ ಅಂತಲೇ ಹೇಳ್ತಿದ್ದೀನಿ. ಈ ಗಣಪತಿಗಳು ಸೇಲಿಗಿದ್ದಾವೋ ಇಲ್ವೋ ಇನ್ನೊಂದು ಸರಿ ಹೇಳ್ತಿದ್ದೀನಿ, ನೀವೇ ಬಂದು ಕೇಳಿ ಗಣಪತಿನ ಆರ್ಡ್ರ್ ಮಾಡಿ ಹೋಗಿ. ಇಲ್ಲ ಅಂದರೆ ನಿಮಗೆ ಬೇಕಾಗಿರೋ ಡಿಸೈನ್ನ ನೀವು ಆರ್ಡ್ರ್ ಕೂಡ ಮಾಡ್ಬೋದು, ನಮಗೆ ಇಂಥದ್ದೇ ಡಿಸೈನ್ ಬೇಕು ಅಂತ ಕೂಡ. ಓಕೆ, ನೋಡಿ, ಈ ಗಣಪನ ಕೂಡ ತುಂಬ ಈ ಗಣಪತಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈ ಕಡೆ ಲೈನಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಡಿಯಾಗಿರೋ ಗಣಪತಿಗಳನ್ನ ನೀವು ನೋಡ್ಬೋದು. ಸ್ವಲ್ಪ ಸೈಜಲ್ಲಿ ದೊಡ್ಡ ಗಣಪತಿ ಈ ಕಡೆ ಇರೋದು, ಆ ಕಡೆ ಕಂಪೇರ್ ಮಾಡ್ದಂಗೆ ಈ ಕಡೆಗೆ ಸ್ವಲ್ಪ ಸೈಜಲ್ಲಿ ದೊಡ್ಡವಿದ್ದಾವೆ. ಡಿಸೈನಲ್ಲಿ ಕೂಡ ಚೇಂಜಸ್ ಆಗುತ್ತೆ, ಸೈಜಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಡಿಸೈನಲ್ಲಿ ಕೂಡ ಚೇಂಜಸ್ ಆಗುತ್ತೆ.
अभी एक महीना से पहले अंदर आना होगा कितना?
नहीं नहीं, अभी दो महीने तक ऑर्डर लेता है।
अभी दो अगर अभी से दो महीने तक लाइक बोला तो गणपति फेस्टिवल एक महीने से पहले पहले ಸೊ ಇನ್ನು ಎರಡು ತಿಂಗಳ ತನಕ ಆರ್ಡರ್ ತೊಗೊಂತಾರಂತೆ.
हाँ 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 पहले
ಮಿನಿಮಮ್ ಪ್ರೈಸ್ कितने का फाइव फीट का कितना हो सकता है?
फाइव फीट से वो डिज़ाइन हिसाब से होता है।
नॉर्मल डिज़ाइन वो ज़्यादा नहीं है, सो नॉर्मल डिज़ाइन की कितना हो सकता है?
वो फाइव फीट का बीस हज़ार।
बीस हज़ार से स्टार्टिंग प्राइस बीस हज़ार से जास्त स्टार्ट होता है।
हाँ, बीस हज़ार से पंद्रह हज़ार से चालू होता है।
चंद्र लास्ट कितने का है? बोलते ये पंद्रह
वो भी डिज़ाइन हिसाब से, डिज़ाइन हिसाब से कितना होता है।
नहीं डिज़ाइन अभी ज़्यादा है, पंद्रह अड़ी का कितना हो सकता है? रा अमाउंट कितना हो सकता है, कितना हो सकता है?
हाँ हाँ, वो सेवेंटी।
सेवेंटी, लेकिन बीस से लेके सेवेंटी तक हो जाता है, सेवेंटी एटी तक हो जाता है।
हाँ हाँ, वो हाँ हो जाता है।
Okay done.
और पिछले साल से ये साल खर्चा भी ज़्यादा हुआ, सब भी खर्चा ज़्यादा हो गया, रेट ज़्यादा हो गया, पोल्स का, मिट्टी का, सब भी हो गया।
हाँ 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 ಓಕೆ.
ಸ್ನೇಹಿತರೆ, ಇನ್ನೊಂದ್ಸರಿ ಹೇಳ್ತಿದ್ದೀನಿ, ಪಿಸಾಳೆ ಕಾಂಪೌಂಡು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಾಂಪೌಂಡಲ್ಲೇ ಈ ಒಂದು ಎಲ್ಲ ಗಣಪತಿಗಳು ರೆಡಿ ಆಗ್ತಾ ಇರೋದು. ನೀವು ಬೇಕಾದರೆ ನಿಮ್ಮ ಒಂದು ಚಾಯ್ಸ್ಗೆ ತಕ್ಕಂತೆ, ನಿಮ್ಮ ಡಿಸೈನ್ಗೆ ತಕ್ಕಂತೆ ಗಣಪತಿಗಳನ್ನ ಕೂಡ ಆರ್ಡ್ರ್ ಕೊಡ್ಬೋದು. ಆದಷ್ಟು ಬೇಗ ಎರಡು ಎರಡೂವರೆ ತಿಂಗಳು ಮ್ಯಾಕ್ಸಿಮಮ್ ಟೈಮ್ ಇದೆ. ಆದರೂ ಒಳಗಡೆನೇ ಬಂದು ನೀವು ಆರ್ಡ್ರ್ ಕೊಟ್ಟರೆ ನಿಮಗೆ ಬೇಕಾದಂಥ ಗಣಪತಿ ಅಚ್ಚುಕಟ್ಟಾಗಿ ರೆಡಿ ಆಗುತ್ತೆ. ಹಂಗಾಗಿ ಬೇಗನೆ ಆರ್ಡ್ರ್ ಕೊಡಿ. ತುಂಬ ಒಂದು ಒಳ್ಳೆ ಪರಿಸರ ಸ್ನೇಹಿ ಗಣಪತಿನ ಎಲ್ಲರೂ ಕೂರಿಸಿ ಅಂತ ಹೇಳ್ತಾ, ಆದಷ್ಟು ಬೇರೆ ಯಾವುದೇ ಪಿ ಒ ಪಿ ಗಣಪತಿ ಅದು ಇದು ಆಳಮಳ ಯಾವುದೇ ಬೇಡ, ಮಣ್ಣಲ್ಲಿ ರೆಡಿಯಾಗಿರ್ತಕ್ಕಂಥ ಪರಿಶುದ್ಧವಾದ ಗಣಪತಿನ ಕೂರಿಸಿ ಎಲ್ಲರೂ ಹಬ್ಬ ಮಾಡೋಣ. ಈ ವರ್ಷ ತುಂಬ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಅದ್ಧೂರಿಯಾಗಿ ಎಲ್ಲರೂ ಸೇರಿ ಹಬ್ಬ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you so much, take care, bye. ಅದ್ರ ಜೊತೆಗೆ ನಮ್ಮ ವಿಡಿಯೋನ ನೋಡ್ತಾ ಇರೋರು ಯಾರಾದರೂ ವಿಡಿಯೋ ಶೇರ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಅಂತ ಹೇಳಿದರೆ ಇದು ಎಲ್ಲದೂ ಕೂಡ ಮಾಡಿ. ಅದ್ರ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you, take care, bye.